ಮಗ್ಗ ಹೇಗಿದ್ರೆ ಎಲ್ಲರೂ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಗುರು, ಇವತ್ತು ಭಾನುವಾರದ ಡಮಾಲ್ ಧಮಾಕ ಮ್ಯಾಚ್ನ ಎರಡನೇ ಮ್ಯಾಚು CSK versus DC. ಇವತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕೆ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಅವರು ಏನು ಸ್ಟಾರ್ಟ್ ಮಾಡಿದ್ರು ಗುರು, ಪವರ್ ಪ್ಲೇನ ಹೆಂಗೆ ಯುಟಿಲೈಸ್ ಮಾಡ್ಕೊಂಡ್ರು ಅಂತಂದರೆ, ವಾರ್ನರ್ ಮತ್ತು ಪೃಥ್ವಿ ಶಾ ಬೆಂಕಿ ಥರನೇ ಇವತ್ತು ಯುಟಿಲೈಸ್ ಮಾಡ್ಕೊಂಡ್ರು ಗುರು. ನಮ್ಮ ವಾರ್ನರ್ ಏನು ಗುರು, ಒಳ್ಳೆ ಫಾರ್ಮ್ ಬಂದ್ಬಿಟ್ಟವ್ರು ಇವತ್ತು, ಸಖತ್ತಾಗಿ ಹೊಡೆದವ್ರು ಗುರು. 52 ರನ್ಸು 35 ಬಾಲ್ಸು, ಅದರಲ್ಲಿ 5 ಫೋರು 3 ಸಿಕ್ಸು ಗುರು. ಸೂಪರಾಗಿ ಸ್ಟಾರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ನೆಕ್ಸ್ಟು ನಮ್ಮ ಪೃಥ್ವಿ ಶಾ ಅವರು ಕೂಡ ಒಳ್ಳೆ ಸೂಪರಾಗಿ ಸ್ಟಾರ್ಟ್ ಮಾಡಿದ್ರು, ಬಟ್ ಅವರೇನಂತ ಸ್ಕೋರ್ ಮಾಡೋಕ್ಕಾಗಲಿಲ್ಲ, 40 ಸಮಥಿಂಗ್ ಏನೋ ಹೊಡೆದ್ಬಿಟ್ಟು ಔಟ್ ಆಗಿದ್ರು. ನೆಕ್ಸ್ಟ್ ಬಂದಿದೆ ನಮ್ಮ ಪಂತ್ ಅವರು ಬಂದರು, 51 ರನ್ನು 32 ಬಾಲ್ಸು. ಇವತ್ತು ಪಂತ್ ಅವರು ಒಳ್ಳೆ ಫಾರ್ಮಲ್ಲಿ ಸಖತ್ತಾಗಿ ಆಡಿದ್ರು ಅಂತಲೂ ಹೇಳ್ಬೋದು. ನೆಕ್ಸ್ಟು ಬಂದವರೆಲ್ಲ ಅಂಥ ಪರ್ಫಾರ್ಮೆನ್ಸ್ ಏನೂ ಕೊಟ್ಟಿಲ್ಲ. ಬಟ್ DC ಅವರು 191 ಫಾರ್ 5 ಹೊಡೆದು ಔಟ್ ಆದರೆ, ನೆಕ್ಸ್ಟು ಇನ್ನು ನಮ್ಮ CSK bowling ಬಂತು ಅಂತಂದರೆ ದೀಪಕ್ ಚಹರ್ ಏನು ಅಂಥ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ ಬೌಲಿಂಗಲ್ಲಿ, ಬಟ್ ಎಲ್ರಿಗೂ ಹೋಲ್ಸೇಲಾಗಿ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು. ದೀಪಕ್ ಚಹರ್ಗೂ ಹೊಡೆದಿದ್ದಾರೆ, 4 ಓವರ್ಸ್ 42 ರನ್ಸ್ ಹೊಡೆದಿದ್ದಾರೆ. ದೇಶಪಾಂಡೆಗೂ ಹೊಡೆದಿದ್ದಾರೆ, 4 ಓವರ್ಸ್ಗೆ 24 ರನ್ಸ್ ಹೊಡೆದಿದ್ದಾರೆ. ಇನ್ನು ರೆಹಮಾನ್ಗೆ 4 ಓವರ್ಸ್ಗೆ 42 ಫ್ರಮ್ 47 ರನ್ ಏನೋ ಹೊಡೆದಿದ್ದಾರೆ. ಇನ್ನು ಜಡ್ಡು ಅವರು, ಜಡ್ಡುಗೆ ಒಂಥರ ಅವ್ರಿಗೆ ನಾಲ್ಕು ಓವರ್ ಎತ್ತಿಟ್ಬಿಡ್ಬೇಕಾಗಿತ್ತು, ಯಾಕೆಂದರೆ ಬಂದು ಪಟ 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 ಅಂತ ಮಾಡಿಬಿಟ್ಟು ಆರಾಮಾಗಿ ಹೊರಟೋಗ್ಬಿಡೋರು, ಒಳ್ಳೆ ರನ್ನೇನೋ ಕೊಡಲಿ. ಆದರೆ ಇವತ್ತು ಜಡ್ಡುಗೆ ಸಖತ್ತಾಗಿ ಹೊಡೆದು ಬಿಸಾಕಿದ್ದಾರೆ. 4 ಓವರ್ಗೆ 43 ರನ್ಸು, ಬರೀ ಒಂದೇ ಒಂದು ವಿಕೆಟ್ ಬಿದ್ದಿದೆ. ಇನ್ನು ಪತಿರಾಣಗೊಂದು ಸಖತ್ತಾಗಿ ಆಡಿಸಿದ್ರು ಪತಿರಾಣ, ಒಂದು 3 ಓವರ್ಸು, ಲಾಸ್ಟ್ ಓವರ್ ಮಾತ್ರ ನಾಯಿ ಹೊಡೆದಂಗೆ ಹೊಡೆದ್ಬಿಟ್ಟಿದ್ದಾರೆ. ಅವ್ರಿಗೂ 4 ಓವರ್ಸ್ 31 ರನ್ಸ್ ಹೊಡೆದಿದ್ದಾರೆ. ಅವರು ಕ್ರೂಷಿಯಲ್ 3 ವಿಕೆಟ್ಸ್ನ ತೊಗೊಂಡಿದ್ದಾರೆ. ಇನ್ನು ನಮ್ಮ CSK batting ಬಂತು ಅಂತಂದರೆ ಗುರು, ನಿಜ ಲಿಟ್ರಲಿ ತುಂಬ ಬೇಜಾರಾಗೋಯ್ತು ಗುರು, ತುಂಬ ಬೇಜಾರಾಗೋಯ್ತು. ಯಾಕೆ ಅಂತಂತಂದರೆ ಪವರ್ ಪ್ಲೇನ ಬರೀ ಬೇಜಾರಲ್ಲಿ ಏನು ಕಳೆದ್ಬಿಟ್ರು. 4 ಓವರ್ಗೆ ಬರೀ 17 ರನ್ನು ಪವರ್ ಪ್ಲೇಲಿ. ರಚಿನ್ ರವೀಂದ್ರ ಈ ಥರ ಪ್ಲೇಯರ್ಸ್ಗೆ ಒಂದು ಸಪ್ರೇಟ್ ಫ್ಯಾನ್ ಬೇಸೇ ಇರುತ್ತೆ. ಯಾಕಂತಂತಂದರೆ ರಚಿನ್ ರವೀಂದ್ರ ಸ್ಟಾರ್ಟಿಂಗ್ ಯಾವ ಥರ ಹೊಡಿತಾ ಇದ್ರು ಅಂದರೆ ನಾಯಿ ಹೊಡೆದಂಗೆ ಹೊಡೆದಿದ್ರು ಎಲ್ರಿಗೂ, ಎಲ್ಲ ಬೌಲರ್ಸ್ಗೂ ಒಳ್ಳೆ ಬೆವರಿಳಿಸ್ಬಿಟ್ಟು ನಾಯಿ ಹೊಡೆದಂಗೆ ಹೊಡಿತಾ ಇದ್ರು. ಬಟ್ ಇವತ್ತು ಲಿಟ್ರಲ್ಲಿ ತುಂಬ ಡಿಸಪಾಯಿಂಟ್ ಮಾಡೋಗಿದ್ದಾನೆ ನಮ್ಮ ರಚಿನ್ ರವೀಂದ್ರ ಅವರು. ಬೇಜಾರು ಹಿಡ್ದೋಯ್ತು ನನಗೆ. ಒಂದು ಕಡೆ ಋತುರಾಜ್ ಆಡ್ತಾರೆ ಅಂದ್ಕೊಂಡಿದ್ದೆ, ಋತುರಾಜ್ ಈ ಸತಿ 1 ರನ್ ಹೊಡೆದು ಕೈ ಕೊಟ್ಟು ಹೋದರು, ಇನ್ಯಾರೂ ಇಲ್ಲ. ನೆಕ್ಸ್ಟು ನಮ್ಮ ರಹಾನೆ ಅವರ ಎಂಟ್ರಿ. ರಹಾನೆ ಒಂದು ರೇಂಜಿಗೆ ರಹಾನೆ ಮತ್ತು ಮಿಚೆಲ್ ಮಾರ್ಷ್ ಒಂದು ರೇಂಜಿಗೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರು ಅಂತಲೇ ಹೇಳ್ಬೋದು. ರಹಾನೆ 45 ರನ್ಸ್ 30 ಬಾಲ್ಸ್ಗೆ, ಇನ್ನು ಮಿಚೆಲ್ ಮಾರ್ಷ್ 34 ರನ್ಸು 26 ಬಾಲ್ಸ್ ಹೊಡೆದ್ರೆ, ಇನ್ನು ದುಬೆ ಅವರು ಇಂಪ್ಯಾಕ್ಟ್ ಪ್ಲೇಯರಾಗಿ ಬಂದು ಅವರು ಅಂಥ ಪರ್ಫಾರ್ಮೆನ್ಸ್ ಕೊಡಲಿಲ್ಲ. ಹೋಪ್ ಇತ್ತು ಇವತ್ತು ಹೊಡಿತಾರೆ ಅಂದ್ಬಿಟ್ಟು 18 ರನ್ ಹೊಡೆದಾಗಿದ್ರು ಅಷ್ಟೇ. ರಿಜ್ವಿ ಅವರು ಲೋಕಲ್ ಪ್ಲೇಯರು, ಈ ಸತಿ ಅವರು ಏನು ಹೊಡೆದಿಲ್ಲ, ಡಕ್ಔಟ್ 0 ಹೊಡೆದ್ಬಿಟ್ಟು ಔಟ್ ಆಗ್ಬಿಟ್ಟಿದ್ದಾರೆ. ಜಡ್ಡು ಹೋಪ್ಫುಲಿ ಆಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಅಂಥ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ. ಬಟ್ ಆಮೇಲೆ ಬಂದಿದ್ದೆ ನಮ್ಮ ಧೋನಿ. ತುಂಬ ದಿನದಿಂದ ಎಲ್ಲ ಅಭಿಮಾನಿಗಳು ಕಾಯ್ತಾ ಇದ್ರು ಧೋನಿಗೋಸ್ಕರ, ಯಾವ ಬರಪ್ಪ ಒಂದು ಸತಿನಾದರೂ ಬಂದು ಬ್ಯಾಟಿಂಗ್ ಆಡುವಪ್ಪ ಅಂದ್ಬಿಟ್ಟು. ಫೈನಲಿ ಅದನ್ನು ಏನು ಎಂಜಾಯ್ ಮಾಡಿದ್ರು ಅಂತಲೇ ಫ್ಯಾನ್ಸ್ ಹೇಳ್ಬೋದು. 37 runs, 16 balls, literally ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಧೋನಿ ಬಂದಿದ ತಕ್ಷಣ ಫೀಲ್ಡಲ್ಲೆಲ್ಲ ಸಖತ್ತು ಕ್ರೌಡ್ ಕಿರ್ಚಿ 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 ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ರು. ಇನ್ನು ನಮ್ಮ DC ಅವ್ರ ಬೌಲಿಂಗ್ ಬಂತು ಅಂತಂದರೆ ಗುರು, ಲಿಟರಲ್ಲಿ ಹೇಳ್ಬೇಕು ಅಂತಂದರೆ ಇವತ್ತು DC ಅವ್ರ ಅಟ್ಟಹಾಸನೇ ಮೆರೆದುಬಿಟ್ಟವ್ರೆ ಅಂತಲೇ ಹೇಳ್ಬೋದು ಗುರು. ಖಲೀಲ್ ಅಹ್ಮದ್ ಏನು ಗುರು ಬೌಲಿಂಗು, ಏನು ಗುರು! ಇದರಲ್ಲಿ ಒಂದು ಮೇಡಿನ್ ಓವರ್ ಬೇರೆ ಮಾಡಿದ್ದಾರೆ ಗುರು ಖಲೀಲ್ ಅಹ್ಮದು. ಲಿಟ್ರಲಿ ಹೇಳ್ಬೇಕು ಅಂತಂದರೆ ಪವರ್ ಪ್ಲೇಲಿ ಅಯ್ಯೋ ಅನ್ಸಾಕ್ಬಿಟ್ಟಿದ್ದಾರೆ ನಿಜ. ಪವರ್ ಪ್ಲೇಲಿ ತುಂಬ ಸಖತ್ತು ಕಂಟ್ರೋಲ್ ಮಾಡಾಕ್ಬಿಟ್ರು. ನೆಕ್ಸ್ಟು ನಮ್ಮ ಇಶಾಂತ್ ಶರ್ಮಾ ಕೂಡ ಅಂತ ಬೌಲಿಂಗ್ ಏನು ಮಾಡೋಕ್ಕಾಗಿಲ್ಲ, ಅವ್ರಿಗೂ ಹೊಡೆದಿದ್ದಾರೆ. ಇನ್ನು ನಾಡ್ಸೆಗಂತೂ 4 ಓವರ್ಸ್ಗೆ ರುಬ್ಬಿ ಬಿಸಾಕಿದ್ರು 43 ರನ್ಸು. ಇನ್ನು ಮಿಚಲ್ ಮಾರ್ಸ್ಗೂ ಅವ್ರಿಗೆ ಅಂತ ಓವರ್ ಏನು ಜಾಸ್ತಿ ಸಿಕ್ಕಿಲ್ಲ, ಬಟ್ ಅವ್ರಿಗೂ ಹೊಡೆದಿದ್ದಾರೆ. ಇನ್ನು ಮುಖೇಶ್ ಕುಮಾರ್ಗೂ ವಾಂಚ್ ಬಿಸಾಕಿದ್ದಾರೆ, ಬಟ್ ಕ್ರೂಷಿಯಲ್ 3 ವಿಕೆಟ್ಸ್ ತಗೊಂಡು 3 ಓವರ್ಸ್ಗೆ ಚೆನ್ನಾಗಿ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಸೂಪರಾಗಿ ಇವತ್ತು DC ಅವರ ಬೌಲಿಂಗು ಗುರು ಬೆಂಕಿ ಥರನೇ ಇತ್ತು ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟು. ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಬೈ ಬಾಯ್.